ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ತಾರೀಕು ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ, ದಕ್ಷಿಣಾಯನ ಶರದ್ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಈ ದಿನ. ಈ ದಿನ ಉತ್ತರ ನಕ್ಷತ್ರ ಇದೆ. ಈ ದಿನ ಸರ್ವೈತ್ರ ಏಕಾದಶಿ ಅಂತಕ್ಕಂಥದ್ದು, ಉಪವಾಸ ಇರ್ತಕ್ಕಂಥದ್ದು, ಉತ್ತಮವಾಗಿರ್ತಕ್ಕಂಥ ಒಂದು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಕ್ಕಂಥದ್ದು. ಅಂದರೆ ಒಂದು ಹೊತ್ತು ಉಪವಾಸ ಇರೋ, ಪೂರ್ತಿ ಉಪವಾಸ ಇರೋದು ಬೇಡ. ಕೆಲವರು ಅನಾರೋಗ್ಯದಿಂದ ನರಳುತ್ತಾ ಇರ್ತಾರೆ, ಕಾಯಿಲೆಯಿಂದ ಇರ್ತಾರೆ, ಅಂಥವ್ರಿಗೆಲ್ಲರೂ ದಯವಿಟ್ಟು ಏನು ಬೇಡ, ಒಂದು ಹೊತ್ತು ಉಪವಾಸ ಇದ್ದು ಸೃಷ್ಟಿ ಸ್ಥಿತಿ ಲಯಕಾರಕ್ಕಾಗಿರ್ತಕ್ಕಂಥ ಮಹಾವಿಷ್ಣುವನ್ನು ದರ್ಶನ ಮಾಡ್ಕೊಂಡು ಬಂದರೆ ಖಂಡಿತ ಒಳ್ಳೆಯದಾಗುತ್ತೆ ಬಂಧುಗಳೇ. ಈ ದಿನ ಏಕಾದಶಿ ಇರೋದ್ರಿಂದ ದಯವಿಟ್ಟು ಆ ಕೆಲಸ ಮಾಡಿ. ವಿಷ್ಣು ಆಲಯಕ್ಕೆ ಹೋಗಿ ಅಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬನ್ನಿ, ಖಂಡಿತವಾಗಿ ಒಳ್ಳೆಯದಾಗಲಿ. ಶುಭಕಾಲ ಬಂದು ಏಳು ಮೂವತ್ತರಿಂದ ಒಂಬತ್ತು ಗಂಟೆವರೆಗೂ, ಸಂಜೆ ನಾಲ್ಕು ಮೂವತ್ತರಿಂದ ಆರು ಗಂಟೆವರೆಗೂ ಒಳ್ಳೆ ಶುಭ ಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ. ಬನ್ನಿ, ಈ ದಿನ ಶನಿವಾರ ಆಗಿರೋದ್ರಿಂದ ಯಾವ ರೀತಿ ಇದೆ ಹನ್ನೆರಡು ರಾಶಿಗಳಿಗೆ ನೋಡೋಣ ಬನ್ನಿ. ಮೊದಲಿಗೆ ಶನೇಶ್ವರನ ಪ್ರಾರ್ಥನೆ ಮಾಡ್ಕೊಳ್ಳೋಣ. ನೀಲಾಂಜನಂ ಸಮಭಾಷಂ ರವಿಪುತ್ರ ಮಿಮಾಗ್ರಜಂ ಛಾಯೆ ಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೇಶ್ವರಂ. ಸೂರ್ಯಗ್ರಹನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಓಂ ನಮೋ ಭಾಸ್ಕರಾಜಾಯ ವಿದ್ಮಹೇ ಸಹಸ್ರಲಕ್ಷ್ಮೀಶ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತು. ಜಪಾಕುಷ್ಮ ಸಂಕಾಶಂ ಕಾಶಿವೈ ಮಹಾದ್ಯುತಿಂ ತಮೋರಿಂ ಸರ್ಪ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ನಮೋ ಭಾಸ್ಕರಾಜಾಯ ವಿದ್ಮಹೇ ಸಹಸ್ರಲಕ್ಷ್ಮೀಶ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಆ ಭಗವಂತನ ಕೃಪಾ ಕಟಾಕ್ಷ ಸದಾ ಯಾವತ್ತು ನಮ್ಮ ಮೇಲಿರಲಿ. ಈ ದಿನ ಹನ್ನೆರಡು ರಾಶಿಯವರಿಗೆ ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿಯವರಿಗೆ ಏಳಿಗೆ ಆಗ್ತಕ್ಕಂಥ ದಿನ, ಅಂದರೆ ಅಚೀವ್ಮೆಂಟ್ ಮಾಡ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ವೃಷಭ ರಾಶಿಯವ್ರಿಗಂತೂ ವಿಚಾರದಿಂದ ನಡ್ಕೊಳ್ಳಿ, ಕೋಪಕ್ಕೆ ಉದ್ರೇಕಕ್ಕೆ ಮನಸ್ಸನ್ನು ಕೊಡ್ತೀರಿ, ಹುಷಾರಾಗಿರಿ. ಇನ್ನು ಮಿಥುನ ರಾಶಿಯವ್ರಿಗಂತೂ ಇದ್ದಿದ್ದು ಕೇಳಲೇಬಿಡಿ. ಗುರು ನೀಚ ಸ್ಥಾನದಲ್ಲಿ ಕೋಪಕ್ಕೆ ತನ್ನ ಮನಸ್ಸನ್ನು ಕೊಟ್ಟು, ಉದ್ರೇಕಕ್ಕೆ ಮನಸ್ಸನ್ನು ಕೊಟ್ಟು ಕಾ ಕಾಡ್ತಕ್ಕಂಥದ್ದು, ದಯವಿಟ್ಟು ಆ ರೀತಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಇನ್ನು ಕಟಕ ರಾಶಿಯವರಿಗೆ ಪ್ರಶಂಸೆ ಆಗ್ತಕ್ಕಂಥದ್ದು, ನಿಮಗೆ ಹೊಗಳಿ ಆಡಿ ಹೊಗಳ್ತಾರೆ ನಿಮಗೆ ಈ ದಿನ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಅಂತ. ಸಿಂಹರಾಶಿಯವರಿಗೆ ಸಂತೃಪ್ತಿದಾಯಕರವಾಗಿರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು ಈ ದಿನ. ಇನ್ನು ಕನ್ಯಾ ರಾಶಿಯವ್ರಿಗಂತೂ ಹೊಸ ಹೊಸ ಸ್ನೇಹಿತರುಗಳು, ಗೆಳೆತನ, ಗೆಳತಿಯರು ಸಿಗ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು ಈ ದಿನ. ಇನ್ನು ತುಲಾ ರಾಶಿಯವರಿಗೆ ಪ್ರಯಾಣದಲ್ಲಿ ಸ್ವಲ್ಪ ಅಡೆತಡೆ ಆಗ್ತಕ್ಕಂಥದ್ದು, ದೂರ ಪ್ರಯಾಣ ಸ್ವಲ್ಪ ವರ್ಜಿಸಿ ಅಂತ ಹೇಳ್ತೀನಿ. ಇನ್ನು ವೃಶ್ಚಿಕ ರಾಶಿಯವರಿಗೆ ಲಾಭ ತರ್ತಕ್ಕಂಥ ದಿನ, ತುಂಬ ಯಥೇಚ್ಛವಾಗಿರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಇನ್ನು ಧನುಷ ರಾಶಿಯವರಿಗಂತೂ ನಿಮ್ಮ ನಡತೆ ಒಳಗಡೆ ಮಿಸ್ಟೇಕ್ ಆಗಿ ನಿಮಗೆ ಡೆಡ್ ಆಪೋಸಿಟ್ ಆಗಿ ಕೊರಗುವಂಥ ಯೋಚನೆಗಳು ಜಾಸ್ತಿ. ನಿಮ್ಮಿಂದ ಕೆಲವರು ದೂರ ಹೋಗ್ತಾರೆ. ನೀವು ಮಾಡ್ಕೊಳ್ತಕ್ಕಂಥ ಒಂದು ಸಣ್ಣ ಎಡವಟ್ಟಿನಿಂದ ಈ ದಿನ ನಿಮ್ಮಲ್ಲಿ ಕೆಲವು ಬದಲಾವಣೆಗಳಾಗ್ತವೆ, ಹುಷಾರಾಗಿ ನೋಡ್ಕೊಳ್ಳಿ.
ಇನ್ನು ಮಕರ ರಾಶಿಯವರಿಗೆ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು ಈ ದಿನ. ಇನ್ನು ಕುಂಭರಾಶಿಯವರಿಗೆ ಬೇರೆಯವ್ರಿಗೆ ಆಸರೆಯಾಗಿರ್ತೀರಿ, ಬೇರೆಯವ್ರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ತೀರಿ. ಮೀನರಾಶಿಯವ್ರಿಗಂತೂ ಉತ್ತಮವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು. ಹೀಗೆ ಹನ್ನೆರಡು ರಾಶಿಗಳಿಗೆ ಫಲಾಫಲಗಳುಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಇಡೀ ಲೋಕನೇ ಶುಭಿಕ್ಷವಾಗಿರಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳ ಅನುಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳ ಅನುಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ದಿನ ಶನೇಶ್ವರನ ವಾರ ಆಗಿರೋದ್ರಿಂದ ನೀವು ಮಾಡ್ತಕ್ಕಂಥ ಕೆಲಸ ಇಷ್ಟೇ. ಶನೇಶ್ವರನ ಆಲಯಕ್ಕೆ ಹೋಗಿ ಅಲ್ಲಿ ರಕ್ಷೆ ಇರ್ತಕ್ಕಂಥದ್ದು, ತಿಲ ಅಂದರೆ ಎಳ್ಳು, ಎಳ್ಳು ಬತ್ತಿ ಅಂಟಿಸಿರ್ತಾರೆ. ಆ ರಕ್ಷೆಯನ್ನು ನೆತ್ತಿ ಮೇಲೆ ಆಜ್ಞಾಚಕ್ರದಲ್ಲಿ ಇಟ್ಕೊಂಡು ಒಕ್ಕಲತ್ರ ಇಟ್ಕೊಂಡು ಬನ್ನಿ, ದೃಷ್ಟಿದೋಷ ನಿವಾರಣೆ ಆಗ್ತಕ್ಕಂಥದ್ದು. ಮತ್ತು ನಿಮಗೆ ಅನುಕೂಲಕರವಾಗಿರ್ತಕ್ಕಂಥ ಶನೇಶ್ವರನ ಆಶೀರ್ವಾದ ಬೇಕು ಅಂತಂದರೆ ನೀವು ಮಾಡ್ತಕ್ಕಂಥದ್ದು ಇಷ್ಟೇ. ಆಂಜನೇಯನ ದೇವಸ್ಥಾನದಲ್ಲಿ ಕೇಸರಿಯನ್ನು, ಈ ಕಲ್ಲರ್ ಇವಾಗ ಏನು ನಾನು ಮೈ ಮೇಲೆ ಹಾಕ್ಕೊಂಡಿದ್ದೀನಿ, ಆ ಕಲ್ಲರನ್ನು ಕೇಸರಿಯನ್ನು ಆಜ್ಞಾಚಕ್ರದಲ್ಲಿ ನೆತ್ತಿ ಮೇಲೆ ಇಡ್ತಕ್ಕಂಥದ್ದು ಇಟ್ಕೊತಾ ಬನ್ನಿ. ನಿಮಗೆ ಯಾವುದೇ ರೀತಿಯಾದ ಪರಮಾತ್ಮನ ಒಂದು ದೃಷ್ಟಿದೋಷ ನಿವಾರಣೆ ಆಗುತ್ತೆ. ಅವನ ಒಂದು ಕುಚದೃಷ್ಟಿ ನಿಮ್ಮ ಮೇಲೆ ಬೀಳಲ್ಲ ಶನೇಶ್ವರಂದು. ಕೇಸರಿಯನ್ನು ಯಾವಾಗ ನಾವು ಹಣೆಗಿಡ್ತಾ ಬರ್ತೀವಿ, ಅಲ್ಲಿ ಪರಮಾತ್ಮನ ಶನೇಶ್ವರನ ಒಂದು ದಿವ್ಯ ದೃಷ್ಟಿ ನಿಮ್ಮ ಮೇಲೆ ಬರಲ್ಲ. ನಾನು ಸಾಡೆ ಸಾತ್ ಶನಿ, ಅಷ್ಟಮದಲ್ಲಿ ಶನಿ, ಪಂಚಮದಲ್ಲಿ ಶನಿ ಅಂತ ಹೇಳ್ತಾರಲ್ವ, ಅದೆಲ್ಲ ಯಾವುದು ಬರಲ್ಲ. ಕೇಸರಿ ಹಚ್ಚುತ್ತಾ ಬರಬೇಕು ಹಣೆಗೆ. ಆಗ ನೋಡಿ ನಿಮಗೆಲ್ಲ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ಖಂಡಿತವಾಗಿ ಒಳ್ಳೆಯದಾಗಲಿ. ಇಡೀ ಲೋಕನೇ ಸುಭಿಕ್ಷಿತವಾಗಿರಲಿ, ಒಳ್ಳೆಯದಾಗಲಿ. ಉಧೋ ಎಲ್ಲಮ್ಮ, ಉಧೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾದಪ್ಪ. ಒಳ್ಳೆಯದಾಗಲಿ.